ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರಿ, ಗಂಡ ಹೆಂಡತಿ ಜಗಳಗಳು ಕೆಲವೊಂದು ಸರಿ ಮನೆಯಿಂದ ಹೊರಗಡೆ ಸಂಬಂಧಿಕರಿಗೆ ಹೋಗ್ತವೆ, ನೆಕ್ಸ್ಟ್ ಹೋದರೆ ಹಂಗೆ ಕೋರ್ಟ್ಗೂ ಹೋಗ್ತವೆ, divorse ಆಗ್ತವೆ. ಇವು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಸಾಕಷ್ಟು ಕುಟುಂಬಗಳಲ್ಲಿ ಫ್ಯಾಮಿಲಿ ಬಗ್ಗೆ ಎಲ್ಲರಿಗೂ ಒಳ್ಳೆಯ ಅಭಿಪ್ರಾಯ, ಒಳ್ಳೆಯ ಒಪಿನಿಯನ್ ಇರುತ್ತೆ, ಸಂಪಾದನೆ ಇರುತ್ತೆ, ಜೀವನ ಚೆನ್ನಾಗಿ ನಡೀತಾ ಇರ್ತದೆ. ಬಟ್ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ. ಹೆಂಡ್ತಿದ ಸಣ್ಣ ಪುಟ್ಟ ಮಾತುಗಳು ಗಂಡನಿಗೆ ಇಷ್ಟ ಆಗಲ್ಲ, ಗಂಡ ಹೇಳಿದ ಕೆಲವೊಂದು ವಿಚಾರಗಳು ಹೆಂಡ್ತಿಗೆ ಇಷ್ಟ ಆಗಲ್ಲ. ಈ ಸಣ್ಣ ಪುಟ್ಟ ವಿಚಾರಗಳಲ್ಲೇ ಅವರು ಕ್ಲಾಶ್ ಆಗುತ್ತೆ, ದೊಡ್ಡದಾಗುತ್ತೆ. ಏನಕ್ಕೆ ಈ ಥರ ಕ್ಲಾಶ್? ಅಲ್ಲಿ ನೋಡಿದ್ರೆ ಫೈನಲ್ ಏನೋ ಬಂದು ಅಲ್ಲಿ ಏನೂ ಇಲ್ಲ, ಸಿಂಪಲ್ ಏನೋ ಇತ್ತು, ಅದಕ್ಕೆ ಇಷ್ಟು ದೊಡ್ಡ ಜಗಳ ಆಯಿತಾ ಅನ್ನೋ ಥರ ಕಾಣಿಸ್ಬಿಡ್ತದೆ. ಬಟ್ ಅಲ್ಲಿ ಉಟ್ಕೊಂತ ಏನೋ ಒಂದು ಗಲಾಟೆ, ಇಬ್ಬರ ಮಧ್ಯೆ ಏನೋ ಒಂದು ತೊಂದರೆ ಅಲ್ಲಿ ಬೇಕಂತಲೇ ಕ್ರಿಯೇಟ್ ಆಗಿ ಅದು ದೊಡ್ಡದಾಗಿದೆ, ಡಿಸ್ಟರ್ಬ್ ಆಗಿದೆ. ಕುಟುಂಬಗಳು ಈ ಥರ ಸಾಕಷ್ಟು ಒಡೆ ಡ್ಯಾಮೇಜ್ ಆಗಿರೋ ಕುಟುಂಬಗಳು. ಸೊ ಇವುಗಳಿಗೆ ಸಂಬಂಧಪಟ್ಟಂಗೆ ನಿಮ್ಮ ಹತ್ರಕ್ಕೆ ಈ ಥರದ ಕೇಸುಗಳು ಸಾಕಷ್ಟು ಬರ್ತಾನೆ ಇರ್ತವೆ, ನೀವು ಅಟೆಂಡ್ ಮಾಡ್ತಾನೆ ಇರ್ತೀರ.
ಹೌದು
ಸೊ ಈ ಅನುಭವ, ಈ ಥರದ್ದು ಕೇಸುಗಳು ಏನಕ್ಕೆ ಹಿಂಗಾಗ್ತವೆ, ಯಾವ ರೀತಿ ಇವುಗಳಿಗೆ ನೆಗೆಟಿವ್ಗಳು, ಇನ್ನೊಂದು ಏನು ತೊಂದರೆ ಇವರಲ್ಲಿ ಇದರಲ್ಲಿ ಇರುತ್ತೆ?
ಹೌದು, ಖಂಡಿತವಾಗ್ಲೂ ನೀವು ಒಳ್ಳೆ ಕ್ವಶನ್ ಹಾಕಿದ್ದೀರ. ಈಗ ರೀಸೆಂಟಾಗಿ ನಾಲ್ಕೈದು ದಿವಸದಲ್ಲಿ, ಹದಿನೈದು ದಿವಸದಲ್ಲಿ ಎರಡು ಕೇಸ್ನ ತಗೊಂಡಿದ್ದೀನಿ.
ಹ್ಞೂ ಹ್ಞೂ
ಎರಡು ಕೇಸ್ದು ಸೇರಿಸಿ ನಾನು ಆ ವಿಷಯ ಹೇಳ್ತೀನಿ.
ಹ್ಞೂ ಓಕೆ.
ಎರಡೂ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದೇನೆ.
ಹ್ಞೂ
ಎರಡೂ ಫ್ಯಾಮಿಲಿ, ಇದು ಪರ್ಸ್ನಲ್ ಮ್ಯಾಟ್ರುಗಳು.
ಹ್ಞೂ
ಇದನ್ನೆಲ್ಲ ಓಪನ್ ಅಪ್ ಆಗಿ ಪಾರ್ಟಿ ಯಾರನ್ನೂ ನಾವು ಮೆನ್ಷನ್ ಮಾಡಿ ಹೇಳೋಕ್ಕಾಗಲ್ಲ, ತೋರ್ಸೋಕ್ಕಾಗಲ್ಲ, ಅವರು ಮಾತಾಡ್ಕೊಳಕ್ಕಾಗಲ್ಲ, ಅವಮಾನಗಳು ಜಾಸ್ತಿ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಅವನು ಕೆಲವು ಟೈಮ್ ಹೆಂಡ್ತಿಗೆ ಒಡೆದು ಸಾಯಿಸ್ಬಿಡ್ಬೇಕು ಅಂತ ಕ್ವಶನ್ ಆಗ್ತಾಳೆ ನೋಡು, ಅಂತ ಮಾತಾಡ್ತಾಳೆ.
ಹ್ಞೂ
ಹೆಂಗೆ ಯಾವ ಥರ ಅಂದರೆ ನಾನು ಈಗ ಹೇಳ್ತೀನಿ ಕೇಳಿ.
ಹ್ಞೂ
ಹನ್ನೆರಡು ವರ್ಷ ಆಗಿದೆ ಒಂದು ಬಿಡದಿ, ಬೆಂಗಳೂರು ಮೈಸೂರು ರೋಡಲ್ಲಿ ಬಿಡದಿ ಒಂದು ಜಾಗದಲ್ಲಿ ಹನ್ನೆರಡು ವರ್ಷ ಆಗಿದೆ ಮದುವೆ ಆಗಿ.
ಹ್ಞೂ ಹ್ಞೂ ಹ್ಞೂ
ಹದಿನೈದು ದಿವ್ಸಕ್ಕೊಂದ್ಸರಿ, ವಾರಕ್ಕೊಂದ್ಸರಿ ಅವಳು ಅವ್ರ ಅಪ್ಪನ ಮನೆಗೆ ಹೋಗಲೇಬೇಕು ಹೋಗಲೇಬೇಕು.
ಓಕೆ.
ಇದು ಯಾವ ಕರ್ಮ? ಇವನ್ ಕೆಲ್ಸಕ್ಕೆ ಹೋಗ್ಬೇಕು, ಆ ಅಮ್ಮ ಮನೆಗೆ ಹೋಗ್ಬೇಕು.
ಹ್ಞೂ
ಕೊನೆಗೆ ಏನಾಯ್ತು, ಇದು ಹೋಗ್ತಾ ಮಾಡ್ತಾ ಮಾಡ್ತಾ ವರ್ಷಾನುಗಟ್ಲೆ ಕಳೀತಾ ಕಳೀತಾ ಎರಡು ಮಕ್ಕಳು ಆಗ್ತವೆ ಅವ್ರಿಗೆ.
ಹ್ಞೂ ಹ್ಞೂ
ಈ ಒಂದು ಎರಡು ಮಕ್ಕಳುಗಳು.
ಹ್ಞೂ
ಇದರಲ್ಲಿ ಇವನಿಗೆ ಇಪ್ಪತ್ನಾಲ್ಕು ಗಂಟೆ ಇವನ ಕೆಲಸ, ಮಕ್ಕಳು ಬಿಟ್ಟರೆ ಈ ಮುಂದೆ ದೊಡ್ಡ ಚಿಂತೆ.
ಹ್ಞೂ ಹ್ಞೂ
ಹೋಗಿ ಹೋಗಿ ಒಂದೊಂದು ವಾರ ಹತ್ತತ್ತು ದಿವಸ ಕೂತ್ಕೊಂಡ್ರೆ ಇವನು ಅಡುಗೆಗೆ ಏನು ಮಾಡಬೇಕು, ಊಟಕ್ಕೆ ಏನು ಮಾಡಬೇಕು, ಮಕ್ಕಳಿಗೆ ಏನು ಕೊಡಬೇಕು, ಮಕ್ಕಳಿಗೆ ಏನು ಹೇಳಬೇಕು.
ಹ್ಞೂ ಹೌದು.
ಅದರಲ್ಲಿ ಹುಡುಗಿ ಮನೆಯವರು ಹುಡುಗಿ ಮನೆಯವರು ನಮ್ಮ ಅಳಿಯ ಸರಿ ಇಲ್ಲ, ಅಳಿಯ ಬೈತಾನೆ, ಅಳಿಯ ಮಾತಾಡ್ತಾ, ಅದಕ್ಕೆ ನಮ್ಮ ಮಗಳಿಗೆ
ಹ್ಞೂ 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 ಹ್ಞೂ
ನಾವು ಸಾಕ್ತಾಯಿದ್ದೀವಿ. ಅಲ್ರಿ, ಮಕ್ಕಳು ಮದುವೆ ಮಾಡಿಕೊಟ್ಟು ಎರಡು ಮಕ್ಕಳಾಗೈತೆ, ನೀವು ಮನೇಲಿ ಕೂತ್ಕೊಂಡು ಈ ಥರ ಇದು ಮಾಡಿದ್ರೆ ಈ ಥರ ಇದು ಮಾಡಿದ್ರೆ ಹೆಂಗೆ ಮಾಡೋಕ್ಕೆ ಸಾಧ್ಯ?
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ಕಾಂಪ್ರಮೈಸ್ ಮಾಡಬೇಕು? ಬರೀ ನ್ಯಾಯ, ಇಬ್ಬರನ್ನು ಕೂಡ್ಸೋದು ಕಳಿಸೋದು, ಇಬ್ಬರನ್ನು ಕೂಡ್ಸೋದು ಕಳಿಸೋದು, ತಿರ್ಗಾ ಅದು ಅದು ತಿರ್ಗಾ ಮತ್ತೆ ಡಿಸ್ಪ್ಯೂಟು.
ಹ್ಞೂ. ಸ ಅಂದರೆ ಆ ಕ್ಷಣಕ್ಕೆ ಸಮಾಧಾನ ಮಾಡಿ ಕಳಿಸ್ತಾರೆ. ಹ್ಞೂ
ಈ ಥರ ಹನ್ನೆರಡು ವರ್ಷ ಜೀವನ ಮಾಡಿಬಿಟ್ಟ.
ಹ್ಞೂ ಹ್ಞೂ
ಈ ಕೇಸು ನನ್ನ ಹತ್ರ ಬಂತು.
ಹ್ಞೂ
ಈ ಕೇಸ್ ನನ್ನ ಹತ್ರ ಬಂದಾಗ ನಾನೇನು ಮಾಡಿದೆ, ಕೊನೆಗೆ ಆಯಿತು ನೋಡೋಣ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಗಂಡ ಹೆಂಡ್ತಿ ಇಬ್ಬರದು ಕೇಸ್ ತಗೊಂಡೆ. ಪಾಪ ಅವ್ರು ಅಮೌಂಟ್ ಖರ್ಚು ಮಾಡಿದ್ರು.
ಹ್ಞೂ.
ನಾನು ಅಟೆಂಡ್ ಮಾಡಿದಾಗ ಹೆಂಡ್ತಿ ಬಂದು ಅವ್ರ ಅಪ್ಪನ ಮನೇಲಿದ್ದಾಳೆ.
ಓಕೆ.
ಹೆಂಡ್ತಿ ಫೋನ್ ಎತ್ಕೊಳ್ಳೋದಿಲ್ಲ, ಮಾವ ಫೋನ್ ಎತ್ಕೊಳ್ಳೋದು,
ಅವ್ರು ಮಾತಾಡ್ತಾ ಇಲ್ಲ.
ಮಾತಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಕೊನೆಗೆ ನಾನು ಅಟೆಂಡ್ ಮಾಡಿ ಮೂರು ದಿವಸ ನಾಲ್ಕು ದಿವಸ ಸುಮ್ಮನಿದ್ಬಿಡಿ, ನಾನು ಹೇಳಿದ್ಮೇಲೆ ನೀವು ಒಂದು ಫೋನ್ ಹಾಕಿ ಅಂದೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದ್ಮೇಲೆ ಫೋನ್ ಹಾಕಿ ಅಂದೆ.
ಹ್ಞೂ
ಸರಿ ಆಯ್ತು ಗುರುಗಳೇ ಅಂತ ಹೇಳಿದ್ರು. ಅಟೆಂಡ್ ಮಾಡಿದೆ. ಅಟೆಂಡ್ ಮಾಡಿದ್ರೆ ಮೂರು ದಿನ ಆಯಿತು. ಅಲ್ಲಿದ್ದಂಥ ಮೈನಸ್ಗಳು ಏನೇನಿತ್ತು ಕಂಪ್ಲೀಟ್ ಎಲ್ಲ ಹುಡುಕಿ ಹುಡುಕಿ ತೆಗೆದು, ಯಾಕಂದರೆ ಇದು ಕೇಸು ಸೀರಿಯಸ್ ಆಗಿ ತೊಗೊಂಡಿದ್ದಾರೆ.
ಹ್ಞೂ.
ಯಾಕಂದರೆ ಹೆಚ್ಚು ಕಮ್ಮಿ ಆಯಿತು ಅಂದರೆ divorse, ಇಬ್ಬರು ಮಕ್ಕಳು ಗಂಡ ಬೀದಿ ಪಾಲು, ಆಯ ಮುಂದಾರಿ ಬೇರೆ.
ತೊಂದರೆ ಆಗುತ್ತೆ.
ಕೊನೆಗೆ ಅವ್ರು ಧೈರ್ಯ ಮಾಡಿದ್ರು, ಸರ್ ನಾ ಪಟ್ಟೆ ಹೇಳ್ಬಿಟ್ಟೆ, ನಿಮ್ಮ ಹೆಂಗಸರು ಬರ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ,
ಹ್ಞೂ
ನನ್ನ ಹತ್ರ ಬಂದಿದೆಯಾ, ನಾನು ಕೆಲಸ ಮಾಡೋದು ನಿಜ, ಪ್ರಾಮಾಣಿಕವಾಗಿ ನನ್ನ ದುಡ್ಡಿಗೆ ನಾನು ಕೆಲಸ ಮಾಡ್ತೀನಿ, ಆದರೆ ನಿನಗೆ ಒಳ್ಳೇದಾಗಲಿಲ್ಲ ಅಂದರೆ ನನ್ನ ತಪ್ಪು ಅಂತ ತಿಳ್ಕೊಬೇಡ.
ಹ್ಞೂ ಹೌದು.
ಇದು ಕೆಲವು ಕೆಟ್ಟ ನೆಗೆಟಿವ್ಗಳು ಈ ಕೆಲಸ ಮಾಡಿಸ್ತವೆ, ದೂರ ಮಾಡ್ತವೆ.
ಹ್ಞೂ
ನೀವು ನಂಬಿಕೆಯಿಂದ ಬಂದರೆ ಖಂಡಿತ ನಾನು ಮಾಡಿಕೊಡ್ತೀನಿ, ಅಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ನೀಗೇ ಇರ್ತದೆ ಅಂದೆ.
ಹ್ಞೂ
ಸರ್ ದುಡ್ಡು ಖರ್ಚು ಮಾಡ್ತೀನಿ ಎಷ್ಟೋ, ಈ ಸರಿ ಆಗಲಿಲ್ಲ ಅಂದರೆ ಕೈ ಮುಗಿದ್ಬಿಟ್ಟು ದೂರ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀನಿ ಸ್ವಾಮಿ.
ಹ್ಞೂ ಹ್ಞೂ
ಅಟೆಂಡ್ ಮಾಡಿದೆ. ಮೂರನೇ ದಿನ ಮೂರನೇ ದಿನ ಕೆಲಸ ಎಲ್ಲ ಮುಗಿದ ಮೇಲೆ ಫೋನ್ ಮಾಡಿದ್ರು. ಮಗ ಮಗನ ಕೈಯಲ್ಲಿ ಫೋನ್ ಮಾಡಿಸ್ದೆ, ಮಗು ಚಿಕ್ಕ ಹುಡುಗನ ಕೈಯಲ್ಲಿ ಫೋನ್ ಮಾಡಿದ ತಕ್ಷಣ ಆ ಡೈರೆಕ್ಟಾಗಿ ಅಪ್ಪಂತ ಮಾತಾಡ್ತೀನಿ, ಫೋನ್ ಕಟ್ ಮಾಡು ಅಂತ ಹೇಳ್ಬಿಟ್ಟು ಗಂಡಗೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಗಂಡಗೆ ಮಾಡ್ಬಿಟ್ಟು ನಾಳೆ ಬರ್ತಾಯಿದ್ದೀನಿ.
ಹಾಂ.
ಆವತ್ತು ರಾತ್ರಿ ಯಾವತ್ತೂ ಕೂಡ ಅವ್ರ ಮಾವ ಈ ಅಪ್ಪಂತ ಮಾತಾಡಲ್ವಂತೆ.
ಹ್ಞೂ.
ಆವತ್ತು ರಾತ್ರಿ ಫೋನ್ ಮಾಡಿ, ಹಳೆ ಅಂದರೆ ಆಗಿದ್ದಾಯಿತು, ಇನ್ಮೇಲೆ ಜಗಳ ಗಿಗಳ ಮಾಡ್ಕೋಬೇಡಿ, ನಾಳೆ ಬೆಳಗ್ಗೆ ಕಳಿಸ್ಕೊಡ್ತಾಯಿದ್ದೀನಿ
ಓಕೆ. ನೋಡಿ ಎಷ್ಟು ಸಲೀಸಾಗಿ ಸಲೀಸಾಗಿ ದಾರಿ ಆಗೋಯ್ತಿದು.
ಸರ್. ನಾನೇನು ನಂಬಲಿಲ್ಲ ಸರ್. ಕರ್ಕೊಂಬಂದಮೇಲೆ ಹೆಂಡ್ತಿ ಕರ್ಕೊಂಡು ಅವ್ರ ಮನೆ ದೇವ್ರಿಗೆ ಮಕ್ಕಳು ಸಮೇತ ಹೋದರು.
ಹಾಂ.
ಆದರೆ ಗಂಡ ಹೆಂಡ್ತಿ ಕಿತ್ಲಾಟ ಓಕೆ, ಇವ್ರ ಮಾವ ಯಾಕೆ ಜಗಳ ಮಾಡ್ತಿದ್ದ?
ಹ್ಞೂ ಹ್ಞೂ. ಹೌದು, ಇದಕ್ಕೆ ಏನು ಕಾರಣ?
ಅವಳ ಬಾಡಿಲಿದ್ದಂಥ ಒಂದು ಗಂಡು ಆತ್ಮ ಗಂಡನ್ನ ದೂರ ಮಾಡಿ, ಈಗ ಗಂಡನ ದೂರ ಮಾಡಿದ್ರೆ ಅನ್ನ ತಿನ್ನಕ್ಕೆ ಎಲ್ಲಿಗೋಗ್ಬೇಕು?
ಓಹೋ. ಹ್ಞೂ
ಅವ್ರ ಅಪ್ಪನ ಮನೆಗೆ ಹೋಗ್ಬೇಕು. ಅದಕ್ಕೆ ಅಪ್ಪನ ಒಳ್ಳೇದು ಮಾಡ್ಕೋಬೇಕು.
ಹ್ಞೂ
ಈ ಅಮ್ಮ ಕಣ್ಣೀರು ಸುರಿದ್ಬಿಟ್ಟು ನನ್ನ ಗಂಡ ಹೊಡಿತಾನೆ ಬೈತಾನೆ ಅಂತ ಅಂದ್ಬಿಟ್ಟು ಒಳಗಡೆ ಇರೋದು ಡ್ರಾಮಾ ಮಾಡಿ ಮಾವನಿಗೆ ಸಿಂಪತಿ ಹುಟ್ಟಿಸಿ ಅವನ ಬಾಯಿ ಬಂದಂಗೆ ಬೈಯೋದು, ಅಲ್ಲಿ ಬಯಸೋದು.
ಹ್ಞೂ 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 ಗಂಡನಿಗೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಯಸಿದ್ರೆ ಏನಾಗುತ್ತೆ, ಮಗಳು ಅನ್ನೋ ಒಂದು ಪ್ರೀತಿಗೆ ನೀನು ಆರಾಮಾಗಿರಮ್ಮ ಇಲ್ಲಿ.
ಆ ಥರ ಆಯಿತು.
ಅವರು ಸಪೋರ್ಟ್ ಮಾಡ್ತಿರ್ತಾರೆ,
ಹ್ಞೂ
ಅವರು ಸಪೋರ್ಟ್ ಮಾಡ್ತಿರ್ತಾರೆ. ಈ ಥರ ಇದ್ದಿದ್ದು ಇವಾಗ ಹೆಚ್ಚು ಕಮ್ಮಿ ಎಂಟು ದಿವಸದಿಂದ ಫುಲ್ ಆರಾಮಾಗಿ ದೇವಸ್ಥಾನ ದೇವರು ದಿಂಡ್ರು ಅಂತ ಸುತ್ತಕೊಂಡು ತುಂಬ ಚೆನ್ನಾಗಿದ್ದಾರೆ. ಇನ್ನೊಂದು ಫ್ಯಾಮಿಲಿ, ಇದು ವಿಚಿತ್ರ.
ಹ್ಞೂ
ಯಾಕೆ ಎರಡು ಒಟ್ಟಿಗೆ ಹೇಳ್ತಾರೆ, ಇದಕ್ಕೆ ಸಂಬಂಧಪಟ್ಟಿದೆ, ನಾನು ಬೇರೆದೇನು ಇನ್ನೊಂದು ಮಾಡಬೇಕಾಗಿಲ್ಲ.
ಹ್ಞೂ
ನನಗೆ ಎರಡೂ ಫ್ಯಾಮಿಲಿ ಎರಡೂ ಥರ ಜನ, ಸಾವಿರಾರು ಜನ ಈ ಥರ ಬದುಕ್ತಾ ಇದ್ದಾರೆ.
ಹ್ಞೂ
ಆ ಹುಡುಗಿಗೊಂದು ಮೂವತ್ತು ಮೂವತ್ತ್ಮೂರು ವರ್ಷ, ಆ ವ್ಯಕ್ತಿಗೊಂದು ನಲ್ವತ್ತು ವರ್ಷ ಇರ್ಬೋದು ಅಂತ ಅನ್ನಿಸ್ತಾ ಇತ್ತು ನನಗೆ.
ಹ್ಞೂ ಹ್ಞೂ
ಒಳ್ಳೆ ಜಾಗದಲ್ಲಿ ಆ ಹುಡುಗಿ ಕೆಲಸ ಮಾಡ್ತಾಯಿದ್ದಾಳೆ, ಇವರು ಕೆಲಸ ಮಾಡ್ತಿದ್ದಾರೆ, ಮದುವೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ತನ್ನಷ್ಟಕ್ಕೆ ತಾನೇ ಮಾತಾಡೋಕ್ಕೆ ಶುರು ಮಾಡಿದ್ಲು, ತನ್ನಷ್ಟಕ್ಕೆ ತಾನೇ ಜಗಳ ಮಾಡೋಕ್ಕೆ ಶುರು ಮಾಡಿದ್ಲು, ತನ್ನಷ್ಟಕ್ಕೆ ತಾನೇ ಬೈಯೋಕ್ಕೆ ಶುರು ಮಾಡಿದ್ಲು.
ಹ್ಞೂ ಓಕೆ.
ಇವರು ಏನೋ ಅಂತ ಅಂದ್ಬಿಟ್ಟು ತಗೊಂಡೋಗಿ ಹಾಸ್ಪಿಟ್ಲು, ಇವರು ಸೈಕ್ಯಾಟ್ರಿಕ್ ಡಾಕ್ಟ್ರು, ಪೂಜೆಗಳು, ಅಲ್ಲೆಲ್ಲೋ ದೇವಸ್ಥಾನಕ್ಕೆ ಹೋಗಿ ಅದೇ ನೀರು ಉಯ್ಸೋದು ಏನೇನೋ ಮಾಡ್ತಾರೆ, ಕಲ್ಲು ಉಯ್ಸೋದಂತ ಏನೋ ಮಾಡ್ತಾರೆ, ಏನೇನೋ ಮಾಡ್ತಿದ್ದಾರೆ, ಏನೂ ಆಗಿಲ್ಲ.
ಹ್ಞೂ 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 ಹ್ಞೂ
ಕೊನೆಗೆ ಈಗೊಂದು ವಾರದಲ್ಲಿ
ಹ್ಞೂ
ಬೆಳಗ್ಗೆ ಅಮ್ಮ ದೋಸೆ ಹಾಕ್ತಾ ಇದ್ದಾಳಂತೆ.
ಹ್ಞೂ
ಗಂಡನ್ನ ಕರೆದಿರಿ ಬನ್ರಿ ಇಲ್ಲಿ,
ಹ್ಞೂ
ನನಗೆ ಒಂದು ಬಾಯ್ ಫ್ರೆಂಡ್ನ ಹುಡುಕೊಡು ಅಂತ ಕೇಳಿದಾಳೆ.
ಇದೊಂದು
ಯಾವ ಗಂಡನ್ ತಾವು ಕೇಳಿದ್ರೆ ಗಂಡ ಸುಮ್ಮನೆ ಮೆಟ್ಟು ತಗೊಂಡು ಹೊಡಿತಾನೆ.
ನೋಡಿ ಹೆಂಗೆ ಕೇಳಿದಾರ.
ಸರ್ ಕೇಳ್ತಾಳೆ, ತಲೆ ಕೆಟ್ಟೋಗ್ಬಿಟ್ಟು ಸುಮ್ಮನೆ ನಿಂತ್ಕೊಂಡ್ಬಿಟ್ಟಂತೆ.
ಓಕೆ.
ಏ ಹೊಡಿತೀರಾ ಬೈತೀರಾ ಏನು ಮಾಡ್ತೀರಾ? ಅವಳು ತಮಾಷೆ ಕೇಳ್ತಾವಳ, ಸೀರಿಯಸ್ಸಾಗಿ ಕೇಳ್ತಾವಳ.
ಹ್ಞೂ
ಕೊನೆಗೆ ನೀವು ಆಗಲಿಲ್ಲ ಅಂದರೆ ನಾನೇ ಬಾಯ್ ಫ್ರೆಂಡ್ ಹುಡ್ಕೋತೀನಿ.
ಹ್ಞೂ
ಇದು ಯಾವ ಕರ್ಮ, ಮದುವೆ ಆಗಿ ಇಷ್ಟು ವರ್ಷ ಆದಮೇಲೆ ಇವಳು ಬಾಯ್ ಫ್ರೆಂಡ್ ಹುಡುಕೊಡು, ಇಲ್ಲ ನಾನೇ ಹುಡುಕೋತೀನಿ.
ಇದೊಂಥರ ವಿಚಿತ್ರ ಆಯಿತು.
ಅವನ ತಲೆ ಕೆಟ್ಟೋಗ್ಬಿಟ್ಟು ಅಲ್ಲಿಂದ
ಹಾಂ. ಹ್ಞೂ
ನನ್ನ ರಿಸ್ಕ್ ತಗೊಂಡು ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್, ಫೋನ್.
ಹ್ಞೂ
ಸರ್ ಏನು ಸರ್ ಇದು ಯಾವ್ದು ನನಗೆ ಗೊತ್ತಾಯ್ತು, ಸೂಕ್ಷ್ಮ ಗೊತ್ತಾಯ್ತು ನನಗೆ, ಇದಿದೇ ಕೇಸು ಅಂತ ನನಗೆ ಗೊತ್ತಾಯ್ತು ನನಗೆ.
ಹ್ಞೂ
ಆಯ್ತು ರೀ ಖಂಡಿತ ಮಾಡ್ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡಿ.
ಹ್ಞೂ
ಇವರೆಲ್ಲ ಒಂದು ಕಡೆ ಹೋಗಿದ್ದಾರೆ.
ಹ್ಞೂ
ಇದು ಬ್ರಹ್ಮ ರಾಕ್ಷಸಿ ಇದೆ, ಬಿಟ್ಟೋಗಲ್ಲ ಇದು.
ಹ್ಞೂ ಓಕೆ.
ನೀವು ಎಲ್ಲಿಂದ ಎಲ್ಲಿಗೋದ್ರೂ ಬಿಟ್ಟೋಗಲ್ಲ. ಇದಕ್ಕೆ ತುಂಬ ಸ್ಟ್ರಾಂಗ್ ಆಗಿದ್ದವರು ಕೆಲಸ ಮಾಡಬೇಕು ಒಂದು ಒಂದು ಕಡೆ.
ಹ್ಞೂ ಹ್ಞೂ
ಇನ್ನೊಂದು ಕಡೆ ಇದಕ್ಕೆ ಚೌಡಿ ಪ್ರಯೋಗ ಆಗಿದೆ.
ಹ್ಞೂ
ಚೌಡಿ ಪ್ರಯೋಗ ಆಗಿದೆ, ಅದರಿಂದ ಅದ್ರ ಮುಖಾಂತರ ಮಾತಾಡಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಚೌಡಿ ಚೌಡಿ ಅಂತ ಅನ್ನೋದು ಒಂದು ದೇವತೆ. ಅದು ಆ ದೇವತೆ ನೀವು ಹೆಂಗೆ ಹೊಲಿಸ್ಕೊಳ್ತೀರ ಹಂಗೆ ನಿಮ್ಗೆ ಒಳ್ಳೇದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ.
ಹ್ಞೂ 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 ಓಕೆ.
ನಾನು ತಗೊಳ್ಳೋ ಕೆಲಸಗಾರ, ನಾನು ತಗೊಳ್ಳೋ ಆಳು ಸಂಬಳ ಕೊಡೆ, ಅವ್ನಿಗೆ ಹೊಡಿಯೋ ಅಂದರೆ ಅವ್ನು ಹೊಡಿತಾನೆ, ಹೇ ಹೊಡಿಬೇಡ ಕಣೋ ಅಂದರೆ ಸಮಾಧಾನ ಮಾಡ್ತಾನೆ, ಎರಡೂ ಮಾಡ್ತಾನೆ.
ಹೌದು,
ನಾವು ನಡ್ಕೊಳ್ಳೋ ರೀತಿ ಕರೆಕ್ಟಾಗಿರಬೇಕು. ನಾವು ಹೊಡ್ಸೋಕೆ ಪ್ರಯತ್ನ ಬಿದ್ದರೆ ಅವನ ಆಚೆ ಕಡೆ ಹೋಗಿ ಇನ್ನಾರು ಜನ ರೆಡಿ ಮಾಡ್ಕೋತಾನೆ, ನನಗೆ ಹೊಡಿಸ್ತಾನೆ ಅವನು, ರೆಡಿ ಆಗ್ತಾನೆ.
ಹ್ಞೂ ರೆಡಿ ಆಗ್ತಾರೆ. ಹೌದು.
ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಚೌಡಿ ಪ್ರಯೋಗ ಭಾಳಷ್ಟು ಜನ ತಾವು ಕೇಳ್ಬಿಟ್ಟಿದ್ದೀನಿ ಸರ್.
ಹ್ಞೂ
ಈ ಚೌಡಿ ಪ್ರಯೋಗ ಆಗಿದೆ, ನಿಮಗೆ ಕೆಟ್ಟದಾಗ್ತಾಯಿದೆ, ಯಾರೋ ಮಾಡಿಸಿ ಬಿಟ್ಬಿಟ್ಟವ್ರೆ, ಇದೊಂದು ನಡೀತಾ ಇದೆ. ನಾನು ಹೇಳ್ತಾ ಇರೋದೇನೆಂದರೆ, ಚೌಡಿ ಪ್ರಯೋಗ ಆಯಿತು, ನನ್ನ ಮೇಲೆ ಚೌಡಿ ಪ್ರಯೋಗ ಮಾಡಿ.
ಆಲ್ಮೋಸ್ಟು. ಹ್ಞೂ ಓಕೆ.
ನಾನು ಓಪನ್ ಆಗಿ ಕೇಳ್ತಾ ಇದ್ದೀನಿ, ಚೌಡಿ ಪ್ರಯೋಗ ನನ್ನ ಮೇಲೆ ಮಾಡಿ, ನನಗೆ ಕೆಟ್ಟದ್ದು ಮಾಡಿಸಿ.
ಅಂದರೆ ಇದು ಯಾವ ಥರ ಸರ್? ಇದು ಬಂದು ಆ ಪ್ರಯೋಗನೇ ಇಲ್ಲ ಅಂತನಾ, ಇಲ್ಲ ಪ್ರಯೋಗ ಹಾಂ
ಪ್ರಯೋಗ ಇದೆ, ಪ್ರಯೋಗ ಇದೆ. ನಾನಾದರೆ
ಸುಮ್ಮನೆ ಅದನ್ನು ಹೆಸರು ಬಳಸ್ಕೊಂಡು.
ನನ್ನ ನನ್ನ ನಾನು ನಾನು ದೀಕ್ಷೆ ತಗೊಂಡು ನಾನು ಸಿದ್ಧಿ ಮಾಡ್ಕೊಂಡಿರ್ತಕ್ಕಂಥ ಶಕ್ತಿಗಳು ನನ್ನನ್ನು ಕಾಪಾಡ್ತಾ ಇರ್ತದೆ.
ಹಾಂ, ಹಾಗಾಗಿ ಓಕೆ.
ಒಂದು, ನೀವು ಆರ್ಡಿನರಿ ಪರ್ಸನು, ನೀವು ಇನ್ನೋಸೆಂಟ್, ನಿಮಗೇನು ಗೊತ್ತಿಲ್ಲ.
ನಾವು ಹೌದು. ಹ್ಞೂ
ನೀವು ನಿಮ್ಮ ಹೆಸರು ಇನ್ನೊಂದು ಮತ್ತೊಂದು ಏನೋ ಅವ್ರು ಕಲ್ತಿರೋ ವಿದ್ಯೆ ತಗೊಂಡೋಗಿ ಯಾರಿಗೋ ಮಾಡಿ ಪ್ರಯೋಗ, ಆ ಎಮ್ಮನಿಗೆ ಒಂದು ಊಟ ಕೊಟ್ಟು, ಅದೊಂದು ದೇವತೆ, ಆ ಎಮ್ಮನಿಗೆ ಏನೇನು ಸಮಾಧಾನ ಮಾಡ್ಬೇಕು ಮಾಡಿ ನೋಡಿ, ಇಂಥವ್ರು ನನಗೆ ಇಂಥ ಕೆಲಸ ಆಗಬೇಕಂತ ಆ ಎಮ್ಮನ್ನ ಕೋರಿಕೆ ಕಟ್ಟಿದಾಗ ಆ ಎಮ್ಮ ಕೆಲಸ ಮಾಡಿಬಿಡ್ತಾಳೆ.
ಹ್ಞೂ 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 ಓಕೆ.
ಅನುಭವಿಸೋರು
ತೊಂದರೆ ಅನುಭವಿಸ್ತಾರೆ.
ತೊಂದರೆ ಅನುಭವಿಸ್ತಿರ್ತಾರೆ.
ಹ್ಞೂ
ನಾನು ಹೇಳೋದಂದರೆ ಹಣ ಸಂಪಾದನೆ ಮಾಡಿ, ಏನು ಬೇಕಾದ್ರೂ ಮಾಡಿ, ಇದು ನಿಮ್ಮ ಹೆಂಡತಿ ಮಕ್ಕಳಿಗೆ ಒಂದು ದಿವಸ ಕಟ್ಟಿಟ್ಟು ಬುತ್ತಿ ಇರ್ತದೆ.
ಹ್ಞೂ ರಿಟರ್ನ್ ಆಗುತ್ತೆ.
ದಯವಿಟ್ಟು ಕೈಯಲ್ಲಾದರೆ ಒಳ್ಳೇದು ಮಾಡಿ ಸರ್. ನೂರು ರೂಪಾಯಿ ತೊಗೊಳ್ಳೋ ಜಾಗದಲ್ಲಿ ನೂರೈವತ್ತು ರೂಪಾಯಿ ಕೊಡಿ ಸ್ವಾಮಿ ಅಂತ ಕೇಳಿ ಪ್ರೀತಿಯಿಂದ ಕೊಡ್ತಾರೆ.
ಹೌದು ಹೌದು
ನನಗೆ ಎಷ್ಟೋ ಜನ ಇದೇ ವಿಡಿಯೋದ ಹೇಳಿದರೆ, ಇವ್ರು ತಗೊಳ್ಳೋ ಅಮೌಂಟು ಸ್ವಲ್ಪ ಅಮೌಂಟು, ಗುರುಜಿ ಇನ್ನೂ ಏನಾದ್ರು ಕೊಡಬೇಕಂತ ಕೇಳಿದರೆ ನಾನು ಕೇಳಿಲ್ಲ, ಈಸ್ಕೊಂಡಿಲ್ಲ.
ಹೌದು
ಹಾಸ್ಪಿಟ್ಲಿಗೆ ಒಬ್ಬರು ಮೂರು ಲಕ್ಷ ತೊಗೊಂಬಂದಿದ್ದಾರೆ, ನನಗೆ ಆರು ಲಕ್ಷ ಕಾಲಿಗೆ ಆಪ್ರೇಷನ್ ಆದಾಗ ನಾನು ಈಸ್ಕೊಂಡಿಲ್ಲ.
ಹೌದು. ಹ್ಞೂ
ಬರೀ ಒಂದು ಕೆ ಜಿ ಸೇಪ್ ಮಡಗ್ಬಿಟ್ಟು ಹೋಯ್ತಾರೆ ಅಂದೆ. ಬೇಡ ನನಗೆ, ನನಗೆ ಕೊಡೋನು ದೇವರು ನೀವಲ್ಲ.
ಹ್ಞೂ
ನಿಮ್ಗೆ ಒಳ್ಳೇದು ಮಾಡಿದಾಗ ನೀವೇ ಕೊಡ್ತೀರ.
ಹ್ಞೂ
ಆದರೆ ನೀವು ಮಾಡೋ ಕೆಲಸ ಪ್ರಯೋಗ ಮಾಡಿ ಬಿಡ್ತಕ್ಕಂಥ, ದಯವಿಟ್ಟು ಯಾರೇ ಮಾಂತ್ರಿಕರಿದ್ದರೂ ನಾವು ಈ ವಿಡಿಯೋ ಮುಖಾಂತರ ಕೈ ಮುಗಿತೀನಿ, ಆ ಥರ ಕೆಟ್ಟ ಕೆಲಸಕ್ಕೆ ಕೈ ಹಾಕ್ಬೇಡಿ.
ಹ್ಞೂ ಹ್ಞೂ ಹೌದು.
ನಿಮ್ಮ ಕೈಯಲ್ಲಾದರೂ ಒಳ್ಳೇದು ಮಾಡಿ, ನಿಮ್ಮ ಫ್ಯಾಮಿಲಿಗೆ ಒಳ್ಳೇದಾಗತ್ತೆ. ಯಾಕಂದರೆ ಕೆಟ್ಟ ಕೆಲಸ ಮಾಡಿ ದುಡ್ಡು ತಗೊಂಡಾಗ ಅದ್ರ ಫಲ ನಿಮ್ಮ ಹೆಂಡತಿ ಮಕ್ಕಳು ಅನುಭವಿಸ್ತಿರ್ತಾರೆ.
ಹ್ಞೂ ಹ್ಞೂ ಸೊ ಈ ಥರದ್ದೊಂದು ರಿಟರ್ನ್ ಆಗುತ್ತೆ. ಇವ್ರಿಗಾಗಿಲ್ಲ ಅಂದರೆ ನೆಕ್ಸ್ಟ್ ಫ್ಯಾಮಿಲಿಗೆ ಆಗುತ್ತೆ.
ಸರ್ ಖಂಡಿತ ಆಗುತ್ತೆ. ಅವರು ಟೈಮ್ ಚೆನ್ನಾಗಿದೆ ಏನೋ ಮಾಡಿಬಿಟ್ಟಿರ್ತಾರೆ.
ಹ್ಞೂ
ಯಾವತ್ತೋ ಒಂದು ದಿವಸ ನಿಮ್ಮ ಟೈಮ್ ಬೇಡ ಹಾಗೇ ಆಗುತ್ತೆ, ಕೆಟ್ಟದ್ದು ಹಾಗೇ ಆಗುತ್ತೆ.
ಹ್ಞೂ
ನೀವೇನು ಹರಿಶ್ಚಂದ್ರ ಅಲ್ಲ, ನೀವು ಹಿಂಗೆ ಇರ್ತೀವಿ ಅಂತ ಹೇಳೋಕ್ಕೆ.
ಹೌದು ಹೌದು.
ಪ್ರತಿಯೊಬ್ಬ ಮನುಷ್ಯನಿಗೂ ಕೆಟ್ಟದ್ದು ಅಂತ ಬಂದೇ ಬರ್ತಿದೆ.
ಹ್ಞೂ ಹ್ಞೂ
ಹರಿಶ್ಚಂದ್ರ ಮಹಾರಾಜ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ದಾನ ಮಾಡಿದವರು.
ಹ್ಞೂ ಹೌದು.
ಒಂದು ದಿವಸ ತನ್ನ ಮಗನ ಸುಡೋಕ್ಕೆ ನೂರು ರೂಪಾಯಿ ಕಾಣಿಕೆ ಕೊಡೋಕ್ಕೂ ಗತಿ ಇಲ್ದಂಗೆ ಕೂತ್ಕೊಂಡ.
ಹ್ಞೂ ಹ್ಞೂ
ತನ್ನ ಹೆಂಡತಿ ತಾಲಿನ ತಗೊಂಡು ಸುಡೋಕ್ಕೆ ಒಳಗಡೆ ಕೊಟ್ಟ ಸ್ಮಶಾನ ಕಾಯೋ ಪರಿಸ್ಥಿತಿ ಬಂತು.
ಹ್ಞೂ
ನಿಮ್ಮದು ನಮ್ಮದು ಯಾವುದು?
ಹೌದು.
ನಳ ಮಹಾರಾಜ ಅವರ ಒಂದು ಆಸ್ಥಾನದಲ್ಲಿ ಅಡುಗೆ ಭಟ್ಟಾಗಿ ಕೆಲಸ ಮಾಡಿದ್ರು ಗುರ್ತಿಡಿಲ್ಲ ಜನ.
ಸೊ ಈ ಥರ ಎಲ್ಲ
ಅಂತ ಮಹಾರಾಜನೇ ಆ ಕೆಲಸ ಮಾಡ್ದಂದರೆ ನೀವು ಯಾವ ಮಾಂತ್ರಿಕರುಗಳು?
ಸಾಮಾನ್ಯ ಜನ.
ನೀವು ಒಂದು ದಿವಸ ಸಾಯಲೇಬೇಕು, ನೀವು ಒಂದು ದಿವಸ ಇದರಲ್ಲಿ ಮುಳುಗಲೇಬೇಕು. ನಾನು ಇಷ್ಟು ದೊಡ್ಡ ಸಾವಿರಾರು ಕೇಸ್ ಅಟೆಂಡ್ ಮಾಡಿದ್ದೀನಿ, ಬ್ರಹ್ಮ ರಾಕ್ಷಸಿ, ರಕ್ತ ಪಿಶಾಚಿ ಎಲ್ಲ ತೆಗೆದಿದ್ದೀನಿ. ನನ್ನ ಹತ್ರ ಬಂದು ನನಗೆ ಗೊತ್ತಿಲ್ಲದಂಗೆ ಅಟ್ಯಾಕ್ ಮಾಡಿ ನನ್ನ ಕಾಲು ತಿಂದಾಕಕ್ಕೆ ಪ್ರಯತ್ನ ಬೀಳ್ತು.
ಹ್ಞೂ
ಅವತ್ತು ಸ್ವಲ್ಪ ಹುಷಾರಾಗಿದ್ದಕ್ಕೆ ಇವತ್ತು ನಾನು ಕಾಲು ಉಳಿಸ್ಕೊಂಡೆ.
ಹೌದು. ಡ್ಯಾಮೇಜ್ಗಳು ಮಾಡೋವು ಡ್ಯಾಮೇಜ್ಗಳು ಆಗ್ತವೆ.
ಸರ್ ನಾನು ಇಷ್ಟು ಕೆಲಸ ಮಾಡಿ ಎಷ್ಟೋ ಜನ ಹೆಣ್ಮಕ್ಳು ಇದೇ ವಿಡಿಯೋದ ಹೇಳಿದರೆ ನಿಜವಾಗ್ಲೂ ನಮ್ಮ ಆಯುಸ್ ಕೂಡ ಅವ್ರಿಗೆ ಕೊಟ್ಬಿಡ್ಲಿ ದೇವರು, ನಮ್ಗೆ ಒಳ್ಳೇದು ಮಾಡೋರು ಅಂತ ಭಾಳ ಜನ ಹೇಳೋರೆ.
ಹ್ಞೂ ಹ್ಞೂ
ನಮ್ಮ ಫೋಟೋ ಇಟ್ಕೋತೀವಿ ಅಂತ ಹೇಳೋರೆ, ಎಷ್ಟು ಜನ ಹೇಳಿದ್ದಾರೆ.
ಕೇಳೋರೆ.
ಅವರೆಲ್ಲರ ಆಶೀರ್ವಾದ ನಾನು ಇವತ್ತು ಈ ಕೆಲಸ ಇನ್ನೂ ಮಾಡಿ ನಾನು ಏನಾದ್ರು ಒಂದು ನಾಲ್ಕು ನನ್ನ ಬಗ್ಗೆ ಒಳ್ಳೇದು ಮಾತಾಡ್ತಾರೆ ಅಂದರೆ ನನಗಷ್ಟೇ ಸಾಕು. ಅವ್ರು ಕೊಡೋ ದುಡ್ಡು ನಂಗೆ ಮುಖ್ಯ ಅಲ್ಲ. ಇವತ್ತು ಕೊಟ್ಟರೆ ನಾನು ನಾಳೆ ಬೆಳಗ್ಗೆ ಸಾಲಗಾರನೇ, ನಾವೇನು ಕರೋಡ್ಪತಿಗಳಲ್ಲ.
ಹೌದು. ಸೊ ಈ ಥರ.
ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ, ಎಷ್ಟೋ ಜನ ಸ್ವಾಮೀಜಿಗಳು ಮಂತ್ರಿವಾದಿಗಳಿದ್ದಾರೆ. ಯಾರೇ ಮಾಡಿದ್ರು ಈ ಥರ ಪ್ರಯೋಗಗಳು ಮಾಡಿ ಇನ್ನೊಬ್ಬರ ಜೀವನ ಹಾಳು ಮಾಡೋದು ಬೇಡ.
ಹ್ಞೂ
ನೋಡಿ, ಈಗ ಅವ್ರ ಗಂಡ ಹೆಂಡ್ತಿ, ಗಂಡನಿಗೆ ಹೆಂಡ್ತಿ ನನಗೊಬ್ಬ ಬಾಯ್ ಫ್ರೆಂಡ್ ಬೇಕು ಅಂದರೆ ಆ ಒಳಗಡೆ ಇರ್ತಕ್ಕಂಥ ಎಷ್ಟು ಕೆಟ್ಟ ಆತ್ಮ ಆ ಎಮ್ಮನ ಮುಖಾಂತರ ಮಾತಾಡಿಸ್ತ ಪಾಪ ಎಮ್ಮಂತ ಹೇಳೋಳಲ್ಲ.
ಹ್ಞೂ ನೋಡಿ, ಆ ಥರ ಮಾಡಿಸಿದ್ದೆ.
ಆ ಥರ ಮಾಡಿಸಿದ್ರೆ ಒಂದು ರಿಮೋಟ್ ಕಂಟ್ರೋಲ್ ಟೈಪ್ ಈ ಕೆಲಸ ನಡೀತವೆ.
ಹ್ಞೂ
ಇದನ್ನು ಸರ್ ಉತ್ತರ ಕರ್ನಾಟಕದ ಕಡೆ ಭಾಳಷ್ಟು ಜನ ಈ ಕೆಲಸಗಳು ಮಾಡ್ತಿದ್ದಾರೆ.
ಹ್ಞೂ ಈಗಲೂ.
ನಮ್ಮ ಕಣ್ಣು ಹೌದು ಮಾಡ್ತಿದ್ದಾವೆ. ಬಾನಾಮತಿ ಪ್ರಯೋಗ
ಹ್ಞೂ
ನಾನೇ ನಾಲ್ಕೈದು ಕೇಸು ಬಾನಾಮತಿ ಪ್ರಯೋಗಗಳು ತೆಗೆದುಕೊಟ್ಟಿದ್ದೀನಿ, ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದು ದೇವರು ದೇವರೇ ನನಗೊಂದು ಶಕ್ತಿ ಕೊಟ್ಟವನೇ, ಕಷ್ಟಪಡ್ತಾಯಿದ್ದೀನಿ, ಮಾಡಿಕೊಡ್ತೀನಿ. ನನ್ನ ಕೈ ಸಿಕ್ಕಲಿಲ್ಲ ಅಂದರೆ ಇವರು ಎಷ್ಟು ಲಕ್ಷ ಕಳ್ಕೊತಾರೆ. ದುಡ್ಡು ಹೋದ್ರೆ ಅಷ್ಟೇ ಹೋಯ್ತು ಸರ್, ಪ್ರಾಣನೇ ಹೋಗ್ಬಿಟ್ರೆ
ಹೌದು, ಅದು ವಾಪಸ್ ಬರೋದಿಲ್ಲ, ಆಗಲ್ಲ.
ನಾವು ವಾಪಸ್ ಕೊಡೋಕ್ಕಾಗಲ್ಲ
ಅದೊಂದು ವ್ಯರ್ಥ, ವೇಸ್ಟ್ ಆಯಿತು, ಒಂದು ಜೀವನ ವೇಸ್ಟ್ ಆಗ್ತದೆ,
ಅಲ್ವಾ, ವೇಸ್ಟ್ ಆಗ್ತದೆ. ಇವು ಇವೆಲ್ಲ ಯಾರು ಮಾಡ್ಬಾರ್ದು. ನಮ್ಮ ಕೈಯಲ್ಲಾದರೆ ಒಳ್ಳೇದು ಮಾಡಬೇಕು, ಇಲ್ಲ ಅಂದರೆ ಕೆಟ್ಟದನ್ನ ಯಾರಿಗೂ ಬಯಸೋಕೆ ಹೋಗ್ಬಾರ್ದು, ಮಾಡೋಕ್ಕೂ ಹೋಗ್ಬಾರ್ದು. ನಾವು ಏನೇ ತಿಂದರು ಹತ್ತು ರೂಪಾಯಿ ತಿಂದರು ಮೋಸ ಮಾಡದೆ ತಿಂತೀವಲ್ಲ, ಅದು ನಾವು ಇವ್ರದ್ದು ಎಷ್ಟೋ ವಿಮರ್ಶೆಗಳು ಮಾಡ್ತೀವಿ, ಇದು ಮಾಡ್ತೀವಿ.
ತೃಪ್ತಿ.
ನಾವು ಕ ಓಪನ್ ಅಪ್ ಆಗಿರೋದಕ್ಕೆ ಇಷ್ಟು ಕ್ಲೀನಾಗಿ ಬೋಲ್ಡಾಗಿ ಮಾತಾಡ್ತೀವಿ. ನನಗೇನು ಗೊತ್ತಿಲ್ಲ ಅನ್ನೋದು ನಾನೇನು ಮಾತಾಡೋಕೆ ಸಾಧ್ಯನೇ ಇಲ್ಲ.
ಹೌದು.
ಹೌದು, ಹಾಗೆ
ಒಬ್ರಿಗಿಬ್ಬರು ಮೋಸ ಮಾಡಬಾರ್ದು, ಅವನು ಸಾವಿರಾರು ಜನಕ್ಕೆ ಮೋಸ ಮಾಡೋಕ್ಕಾಗಲ್ಲ.
ಎಲ್ಲೋ ಒಂದು ಕಡೆ ಸಿಕ್ಕಾಕೊಬೇಕಾಗುತ್ತೆ.
ನಾನಿಲ್ಲಿ ಕೂತಿದ್ದೀನಿ, ಒಂದು ಎಂಟತ್ತು ಫೋನ್ಗಳು ಬರ್ತೀವಿ, ಇವ್ರು ಆಫ್ ಮಾಡ್ತಾ ಕೂತವ್ರೆ. ಮಲ್ಲೇಶ್ಪುರದಲ್ಲಿ ಒಬ್ರು ಕಾಯ್ತಾ ಕೂತವ್ರೆ. ಅವ್ರು ಎಲ್ಲಿಂದ ಬಂದವ್ರೆ? ಮುನ್ನೂರು ಕಿಲೋಮೀಟ್ರ್ ದೂರದಿಂದ ಬಂದು ಮಲ್ಲೇಶ್ಪುರದಲ್ಲಿ ಕಾಯ್ತಾ ಕೂತವ್ರೆ.
ವೆಯ್ಟ್ ಮಾಡ್ತಾ ಇದ್ದಾರೆ.
ಯಾಕೆ ಕಾಯ್ತಾರೆ? ಇಲ್ಲ, ನೀವು ಎಷ್ಟೊತ್ತಾಗ ಬನ್ನಿ ಗುರುಗಳೇ ಕಾಯ್ತೀನಿ ಅಂತಾರೆ.
ಹ್ಞೂ
ನಾನು ಇಲ್ಲಿಂದ ಇನ್ನೂ ಹೋಗೋದು ಒಂದು ಗಂಟೆ, ಪಾಪ ನಮಗೆ ಹಿಂಸೆ ಆಗ್ತಿರ್ತದೆ.
ಹೌದು. ಸೊ ವೀಕ್ಷಕರೇ, ಇದೊಂದು ಗಂಭೀರವಾದ ವಿಚಾರಗಳೇ ನೆಗೆಟಿವ್ಗಳು ಎಲ್ಲ ಕಡೆ ಇದ್ದಾವೆ ಅನ್ನೋದನ್ನು ಸಾಕ್ಷಿ ಸಮೇತ ಪ್ರೂವ್ ಮಾಡ್ತಾ ಇರೋದು bhagavan ಸರ್. ಆಲ್ಮೋಸ್ಟ್ ಇವುಗಳಲ್ಲೇ ಅವರು ನೆಗೆಟಿವ್ಗಳನ್ನ ಹಿಡಿಯೋದು, ಅವುಗಳನ್ನ ಕ್ಲಿಯರ್ ಮಾಡೋದು, ಪರಿಹಾರ ಕೊಡೋದು, ಒಂದು ಕುಟುಂಬನ ರಕ್ಷಣೆ ಮಾಡೋದು, ಇದು ಅವ್ರದ್ದೊಂದು ಸೇವೆ ಆಗುತ್ತೆ ಮತ್ತು ಅವ್ರದ್ದು ವೃತ್ತಿನೂ ಆಗ್ಬಿಟ್ಟೈತೆ. ಇದನ್ನೇ ಅವರು ಫಾಲೋ ಮಾಡ್ಕೊಂಡು ಎಷ್ಟೋ ಸಾವಿರಾರು ಜನಕ್ಕೆ ಆಲ್ರೆಡಿ ಮಾಡಿದ್ದಾರೆ. ಈಗಲೂ ತುಂಬ ಜನ ಅವರನ್ನು ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರ ಕೈಲಿ ಆಗ್ತಾ ಇಲ್ಲ ಅಟೆಂಡ್ ಮಾಡೋದಕ್ಕೆ. ಒಬ್ಬರು ಸಿಂಗಲ್ ಪರ್ಸನ್ನು ಎಷ್ಟು ಜನಕ್ಕೆ ಈ ಥರದೊಂದು ಪರಿಹಾರ ಕೊಡೋಕ್ಕೆ ಸಾಧ್ಯ? ಸೊ ಹಾಗಾಗಿ
ನಾನು ಯೂಟ್ಯೂಬಲ್ಲಿ ಬಂದು ಕೂತ್ಕೊಂಡು ಕೆಲವು ವಿಚಾರಗಳ ಬಗ್ಗೆ ಮಾತಾಡೋಕ್ಕೂ ನನಗೆ ಟೈಮ್ ಇಲ್ಲ.
ಹ್ಞೂ
ಇವ್ರ ಕೈಲಿ ಬೈಸ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ನಾನು ಬಂದಿದ್ದೀನಿ. ಯಾಕೆ ಅಂದರೆ ಹತ್ತು ಜನಕ್ಕೆ ಮುಟ್ಲಿ ಅಂತ, ಜನ ಬರಲಿ ಅಂತಲ್ಲ, ನಾವು ಮಾಡೋ ಕೆಲಸ ಹತ್ತು ಜನಕ್ಕೆ ಕಿವಿಗೆ ಹೋಗ್ಬೇಕು, ಕಣ್ಣಲ್ಲಿ ನೋಡಬೇಕು.
ಹ್ಞೂ ಹೌದು
ಇದರಲ್ಲಿ ಯಾರೂ ಏನು ಕೋಟಿಗಟ್ಟಲೆ ಸಂಪಾದನೆ ಮಾಡೋಕ್ಕೆ ಯಾರೋ ಮಾಡ್ತಿರೋ ಪುಣ್ಯಾತ್ಮರು ಮಾಡ್ತಾರೆ, ನಮ್ಗದು ಬೇಕಾಗಿಲ್ಲ. ಹತ್ತು ಜನಕ್ಕೆ ವಿಷಯ ತಿಳಿಬೇಕು. ಈ ಥರನೂ ಇದೆಯಾ, ಈ ಥರನೂ ಇದೆ ಅಂದರೆ ಯಾರೋ ಒಬ್ಬರ ಜೀವನ ಚೆನ್ನಾಗಾಗ್ತಿದೆ
ಹೌದು. ಆದರೆ ಒಂದು ಸ್ವಲ್ಪ ಒಳ್ಳೆಯದೇ ಆಗಲಿ ಸಮಾಜಕ್ಕೆ.
ಅಷ್ಟೇ. ಆ ಉದ್ದೇಶ ಮಾಡ್ಕೊಂಡು ನೋಡಿ, ನಾನು ಎಪಿಸೋಡ್ ಆಗೋಗಿದ್ರು ಕೂಡ, ಹದಿನೈದು ಇಪ್ಪತ್ತು ದಿವಸ ಆಗಿದ್ರು ಕೂಡ, ನನಗೆ ಹುಷಾರಿಲ್ಲ ಅಂದರೂ ಕೂಡ ಇವತ್ತು ಬಂದಿದ್ದೀನಿ.
ಹ್ಞೂ ಸೊ ಯಾಕಂದರೆ ಇದೊಂದು ವಿಚಾರಗಳು ಇದ್ದಾವೆ, ಇದನ್ನು ಸಾಕ್ಷಿ ಸಮೇತ ತೋರಿಸ್ತಾ ಇದ್ದಾರೆ. ಕಷ್ಟ ಇರೋರು, ಅವಶ್ಯಕತೆ ಇರೋರು ಇದನ್ನು ಬಳಸ್ಕೊಳ್ಳಿ. ಇದನ್ನು ಬಳಸ್ಕೊಂಡು ಅಟ್ಲೀಸ್ಟ್ ಆ ಕುಟುಂಬಗಳು ನೆಮ್ಮದಿಯಾಗಿ ಬದುಕಿದ್ರೆ ಏನೋ ಸಣ್ಣ ಪುಟ್ಟ ಖರ್ಚು ವೆಚ್ಚು ಅದು ದೊಡ್ಡದೇ ಅಲ್ಲ, ಅವ್ರ ಕುಟುಂಬ ಸಂತೋಷವಾಗಿ ಬ ನೂರು ಕಾಲ ಬದುಕಬೇಕು. ಸೊ ಆ ಥರದ್ದೊಂದು ದಾರಿಗಳನ್ನ, ಪರಿಹಾರ ಮಾರ್ಗಗಳನ್ನ ಇವ್ರು ಮಾಡ್ತಾವ್ರೆ, ಇದು ಮಾಡ್ಕೊತ ಹೋಗಲಿ. ಸಾಕಷ್ಟು ಕುಟುಂಬಗಳು ನಿಮ್ಮ ಸುತ್ತಮುತ್ತ ಇಂಥವು ಇದ್ದಾಗ ಅಂಥವ್ರಿಗೆ ನೀವು bhagavan ಸಾರನ್ನು ಕಾಂಟ್ಯಾಕ್ಟ್ ಮಾಡಿಸ್ಕೊಡಿ, ಈ ವಿಡಿಯೋಗಳನ್ನ ಶೇರ್ ಮಾಡಿ, ಯಾರಿಗಾದರೂ ಹೆಲ್ಪ್ ಆಗಲಿ ಆದರೆ ಅನ್ನೋ ಉದ್ದೇಶ ನಮ್ಮದು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.